ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ನಾವು ಪ್ರಸಾರಿತ ಪಾದೋತ್ತಾನಾಸನ ಹೇಗ್ ಮಾಡೋದು, ಅದ್ರ ಉಪಯೋಗ ಏನು ಅಂತ ತಿಳ್ಕೊಳ್ಳೋಣ. ಪ್ರಸಾರಿತ ಅಂದ್ರೆ ಸ್ಟ್ರೆಚ್ ಅಥವಾ ಎಕ್ಸ್ಪ್ಯಾಂಡ್ ಅಂತ ಹೇಳಿ. ಮೊದಲಿಗೆ ನಾವು ತಾಡಾಸನದಲ್ಲಿರ್ಬೇಕು. ನಂತರ ಜಂಪ್, ಕಾಲ ಎರಡನ್ನ ಸ್ಟ್ರೆಚ್ ಮಾಡ್ಬೇಕು ಅಥವಾ ಎಕ್ಸ್ಪ್ಯಾಂಡ್ ಮಾಡ್ಬೇಕು. ನಂತರ ಎರಡು ಕೈನ ಮುಂದೆ ತಗೊಂಡು ನಾವು ತಲೆನ ನೆಲಕ್ಕೆ ಹೀಗೆ ಇಡಬೇಕು. ಈ ಸ್ಥಿತಿಯಲ್ಲಿ ಏಳರಿಂದ ಎಂಟು ಬಾರಿ ನಾವು ಸಹಜವಾಗಿ ಉಸಿರಾಡಬೇಕು. ಪ್ರತಿನಿತ್ಯ ನಾವು ಈ ಈ ಆಸನನ ಅಭ್ಯಾಸ ಮಾಡ್ತಾ ಈ ಎರಡು ಪಾದಕ್ಕೆ ಸಮಾನವಾಗಿ ಅಂದ್ರೆ ಇನ್ಲೈನ್ ಮಾಡಿಕೊಂಡು ಈ ಎರಡು ಕೈ ಹೀಗಿಟ್ಕೊಂಡು ತಲೆನೂ ನಾವು ಹೀಗೆ ತಾಗಿಸ್ಬೇಕಾಗತ್ತೆ. ಆ ಸ್ಥಿತಿಲಿ ನಾವು ಏಳರಿಂದ ಎಂಟು ಬಾರಿ ಸಹಜವಾಗಿ ಉಸಿರಾಟ ಕ್ರಮ ನಡೆಸಬೇಕು. ನಂತರ ಕೈ ಪಕ್ಕ, ಜಂಪ್, ಶಿಥಿಲ ತಾಡಾಸನದಲ್ಲಿ ವಿಶ್ರಾಂತಿ. ಮೂರರಿಂದ ಐದು ಬಾರಿ ಪೂರಕ ಹಾಗೂ ರೇಚಕ ಮಾಡ್ತಾ long breathe in, slow breathe out ಮಾಡಬೇಕು. ಇದು ಪ್ರಸಾರಿತ ಪಾದೋತ್ತಾನಾಸನ. ಯಾರಿಗೆ ತಲೆನ ಹಾಗೆ ನೆಲಕ್ಕಿಟ್ರೆ ನೋವು ಬರುತ್ತೆ ಅನ್ನೋರು ಈ ತರ ನಾವು ಹೊದಿಕೆ ಸಹಾಯ ತಗೊಂಡು ಹೀಗೆ ಇಟ್ಕೊಂಡು ನಾವು ಈ ತರ ಮಾಡ್ಬೋದು. ಇದನ್ನ ಹಾಗೆ ಮಧ್ಯ ಇಟ್ಕೊಂಡು ಇನ್ಲೈನ್ ಆಗಿ ಕೂಡ ನಾವು ಅಭ್ಯಾಸ ಮಾಡ್ತಾ ಹೋಗ್ಬೋದು. ಈ ಆಸನದ ಉಪಯೋಗಗಳೇನು ಅಂತ ಹೇಳಿದ್ರೆ, ನಿಂತ ಅಭ್ಯಾಸ ಮಾಡೋರಿಗೆ ಕಾಲುಗಳು ಸಹಜವಾಗಿ ನೋವು ಬರುತ್ತೆ ಅಂತವ್ರು ಈ ಆಸನ ಮಾಡೋದ್ರಿಂದ ಕಾಲು ನೋವನ್ನ ನಿವಾರಣೆ ಮಾಡ್ಕೊಳ್ಬೋದು. ಹಾಗೆ ಹಿಂತೊಡೆ, ಮಂಡಿ, ಮೊಣಕಾಲುಗಳಿಗೆ ಒಳ್ಳೆ ವ್ಯಾಯಾಮ ಆಗುತ್ತೆ, ಒಳ್ಳೆ ರಕ್ತ ಸಂಚಾರ ಆಗುತ್ತೆ ಈ ಆಸನದಿಂದ. ಹಾಗೂ ಭುಜ ಹಾಗೂ ಕಂಕಳಿಗೆ ಕೂಡ ಒಳ್ಳೆ ಶಕ್ತಿ ಬರುತ್ತೆ. ಹೊಟ್ಟೆಯ ಭಾಗವನ್ನ ನಾವು ಸಂಕುಚಿತಗೊಳಿಸೋದ್ರಿಂದ ಒಳಗಿರೋ ಎಲ್ಲ ಅಂಗಗಳಿಗೂ ಒಳ್ಳೆ ಮರ್ದನ ಆಗುತ್ತೆ ಈ ಆಸನದಲ್ಲಿ. ಹಾಗೂ ತಲೆನ ನಾವು ಬಗ್ಸಿರ್ತೀವಿ ಈ ಆಸನದಲ್ಲಿ, ಹಾಗಾಗಿ ರಕ್ತ ಸಂಚಾರ ತಲೆಗೆ ಚೆನ್ನಾಗಾಗತ್ತೆ. ಸದಾ ನಾವು ಉಲ್ಲಾಸವಾಗಿರ್ಬೋದು ಈ ಆಸನದಿಂದ. ಇದಿಷ್ಟು ಈ ಆಸನದ ಉಪಯೋಗ. ಧನ್ಯವಾದಗಳು.